Welcome back to my channel. ನಾನು Roshni. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಚಾರ, ಮಾಘ ಮಾಸ ಪ್ರಾರಂಭ ಆಗ್ತಾ ಇದೆ, ವಸಂತ ಪಂಚಮಿ ಬರ್ತಿದೆ. ಈ ದಿನ ಬಹಳ ವಿಶೇಷವಾದ ದಿನ, ಪವಿತ್ರವಾದ ದಿನ ಅಂತ ಹೇಳ್ಬೋದು. ವಸಂತ ಪಂಚಮಿ ಮಾಘ ಮಾಸದ 5ನೇ ದಿನವಾದ ಪಂಚಮಿ ಸ್ಥಿತಿಯನ್ನು ಆಚರಣೆ ಮಾಡುವಂಥದ್ದು. ಈ ದಿನ ತೀರ್ಥ ಸ್ನಾನ ಬಹಳ ಪ್ರಮುಖವಾದುದು. ಜೀವನದ ಕಷ್ಟಗಳು, ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು, ಕರ್ಮಗಳನ್ನು ಕೂಡ ಕಳೆದುಕೊಳ್ಳುವಂಥ ದಿನ ಅಂತ ಹೇಳ್ತೀವಿ. ಒಂದು ದಿನ ಸರಸ್ವತಿ ಮಾತೆ ಆರಾಧನೆ ಮಾಡಿದರೆ ಒಳ್ಳೆಯದು. ವಿದ್ಯೆ ಬುದ್ಧಿಗಾಗಿ, ಜ್ಞಾನಶಕ್ತಿಗಾಗಿ ಪ್ರತಿಯೊಬ್ಬರು ಕೂಡ ಸರಸ್ವತಿಯನ್ನು ಆರಾಧನೆ ಮಾಡಬೇಕು. ಸರಸ್ವತಿಯೇ ಮೂಲ. ಸರಸ್ವತಿ ಇದ್ದಲ್ಲಿ ಲಕ್ಷ್ಮಿ ಇರ್ತಾಳೆ. ಮಕ್ಕಳ ಒಂದು ಅಕ್ಷರಾಭ್ಯಾಸ ಕೂಡ ಈ ದಿನ ಮಾಡಿದರೆ ತುಂಬ ವಿಶೇಷವಾದ ದಿನ. ಯಾವುದೇ ಶುಭ ಕಾರ್ಯಗಳನ್ನು ಕೂಡ ಪ್ರಾರಂಭ ಮಾಡಬಹುದು. ಮನೆಯಲ್ಲಿ ಶುಭ ಕಾರ್ಯಗಳು, ಗೃಹ ಪ್ರವೇಶ, ಇವೆಲ್ಲದಕ್ಕೂ ಇದು ಶುಭವಾದ ದಿನ ಅಂತ ಹೇಳ್ಬೋದು. ಹಾಗೆ ಈ ದಿನದಂದು ಕಡಲೆಬೇಳೆ, ಹೆಸರುಬೇಳೆ ಮತ್ತು ತೊಗರಿಬೇಳೆ ನಿಮಗೆಷ್ಟಾಗುತ್ತೋ ಅಷ್ಟು, ಅಂದರೆ 1/4 kg ಆಗಿರ್ಬೋದು, ಇಲ್ಲ 1 kg ಆದರೂ ಪರವಾಗಿಲ್ಲ. ಈ ಭಾನುವಾರ ತಂದು ನಿಮ್ಮ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ ಆಮೇಲೆ ಉಪಯೋಗಿಸಿದರೆ ತುಂಬ ಒಳ್ಳೆಯದು. ಈ ದಿನ ಏನು ದೇವರಿಗೆ ನೈವೇದ್ಯ ಕೊಡಬೇಕು, ಮಾಡಬೇಕು ಅಂತ ಹೇಳಿದ್ರೆ, ಕಡಲೆಬೇಳೆಯಿಂದ ಮಾಡುವಂಥ ಪಾಯಸ, ಅಂದರೆ ಕಡಲೆಬೇಳೆ ಬೇಯಿಸಿ ಬೆಲ್ಲ, ಏಲಕ್ಕಿ, ಲವಂಗ, ತುಪ್ಪವನ್ನು ಸೇರಿಸಿ ಮಾಡುವಂಥ ಸಿಹಿಯಾದ ಖಾದ್ಯವನ್ನು ಈ ದಿನ ಮಾಡಿ, ಮನೆಯಲ್ಲಿ ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿ, ಸರಸ್ವತಿ ದೇವಿಗೆ ನೈವೇದ್ಯ ಮಾಡಿದ ಮೇಲೆ ಮಕ್ಕಳಿಗೆ ಪ್ರಸಾದವಾಗಿ ಕೊಡಿ ಮತ್ತು ಮನೆಯವರು, ಕುಟುಂಬದವರು ಕೂಡ ಎಲ್ಲರೂ ಪ್ರಸಾದವಾಗಿ ಸ್ವೀಕರಿಸಿ. ಮಕ್ಕಳು ಪರೀಕ್ಷೆಯ ಹತ್ತಿರ ಬರ್ತಾ ಇದೆ, ಮಕ್ಕಳು ಹೇಗೆ ಹೆಚ್ಚು ಅಂಕಗಳನ್ನು ಬರುವುದಕ್ಕೆ ಯಾವೆಲ್ಲ ಪರಿಹಾರ ಮಾಡಬೇಕು ಅಂತ ಹೇಳ್ತೀನಿ. ಹಾಗೆ ಮಕ್ಕಳುಗಳ ಬಗ್ಗೆ ವಿದ್ಯಾಭ್ಯಾಸದಲ್ಲಿ ಅನುಕೂಲ ಆಗುವ ಮಾಹಿತಿಗಳನ್ನು ಕೂಡ ಕೊಡ್ತೀನಿ. ವಸಂತ ಪಂಚಮಿ ಯಾವ ಸಮಯದಲ್ಲಿದೆ, ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಇದರ ಬಗ್ಗೆ ಹೇಳ್ತೀನಿ. 2ನೇ ತಾರೀಕು ಫೆಬ್ರವರಿ ಭಾನುವಾರ 9:14 ಪ್ರಾರಂಭ ಆಗುತ್ತೆ. ಹಾಗೆ 3ನೇ ತಾರೀಕು ಫೆಬ್ರವರಿ ಸೋಮವಾರ ಬೆಳಗ್ಗೆ 6:52 ಇರುತ್ತೆ. ಫೆಬ್ರವರಿ 2ನೇ ತಾರೀಕು ಭಾನುವಾರ ಬಂದಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಪರೀಕ್ಷೆಯ ಮುಂಚೆ ಸರಸ್ವತಿ ದೇವಿಯ ಮಕ್ಕಳಿಂದ ಪೂಜೆಯನ್ನು ಮಾಡಿಸಿ, ಹಳದಿ ಬಟ್ಟೆಯನ್ನು ಧರಿಸಿ, ನಂತರ ಸರಸ್ವತಿ ಪೂಜೆಯನ್ನು ಮಾಡಿಸಿ, ಪೂಜೆಯ ಮುಂಚೆ ಸಂಕಲ್ಪವನ್ನು ಕೂಡ ಮಾಡಿಸಬೇಕು. ಮೊದಲು ನೀವು ಗಣೇಶನ ಪೂಜೆಯನ್ನು ಮಾಡಿಸಿ, ಆಮೇಲೆ ಕುಲದೇವರ ಪೂಜೆಯನ್ನು ಮಾಡಿಸಿ, ನಂತರ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಿಸಿ. ಹಳದಿ ಹೂಗಳು, ಇಲ್ಲದಿದ್ದರೆ ಕೇಸರಿ ಬಣ್ಣದ ಹೂವಾಗಿರ್ಬೋದು, ಇಲ್ಲ ಬಿಳಿ ಬಣ್ಣದ ಹೂವಾದರೂ ಅರ್ಪಿಸಿ ಪೂಜೆಯನ್ನು ಮಾಡಿಸಿ, ನೈವೇದ್ಯವನ್ನು ಅರ್ಪಿಸಿ, ನಂತರ ಈ ಮಂತ್ರವನ್ನು ಮಕ್ಕಳ ಕೈಯಿಂದ ಹೇಳಿಸಬೇಕು. 108 ಸತಿ ಮಂತ್ರವನ್ನು ಹೇಳಿಸಿ. ಈ ದಿನದಂದು ದೇವರ ಮುಂದೆ ಪುಸ್ತಕವನ್ನು ಮತ್ತು ಪೆನ್ನು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಉಪಯೋಗಿಸುವಂಥ ಎಲ್ಲ ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ಈ ಮಂತ್ರವನ್ನು ಹೇಳಬೇಕು. ಓಂ ಐಂ ನಮಃ, ಓಂ ಐಂ ನಮಃ ಅಂತ ದೇವರ ಮುಂದೆ ಕುಳಿತು ಸಂಕಲ್ಪ ಮಾಡಿ ಈ ಮಂತ್ರ ಹೇಳಬೇಕು. 108 ಸತಿ ಹೇಳಬೇಕು. ಈ ಮಂತ್ರ 108 ಸತಿ ಹೇಳಿದ ಆದಮೇಲೆ ನೀವು ಮಕ್ಕಳಿಂದ ಪ್ರತಿನಿತ್ಯ ಬೆಳಗ್ಗೆ ಸ್ನಾನ ಆದಮೇಲೆ 5 ನಿಮಿಷ ಅಂದರೆ 108 ಸತಿ ಮಂತ್ರವನ್ನು ಹೇಳಿಸಿ, ಹಾಗೆ ಓದುವ ಮುಂಚೆ ಕೂಡ ಈ ಮಂತ್ರವನ್ನು ಹೇಳಿಸಿ ಮಕ್ಕಳು ಓದೋದ್ರಿಂದ ಕೂಡ ಇವರಿಗೆ ಮಕ್ಕಳಿಗೆ ತುಂಬ ಸಹಾಯವಾಗುತ್ತೆ. ಈ ಮಂತ್ರ ತುಂಬ ಸರಳವಾಗಿರುವ ಮಂತ್ರ, ಸರಸ್ವತಿ ದೇವಿಯ ಬೀಜ ಮಂತ್ರ ಇರುವುದರಿಂದ ಈ ಮಂತ್ರ ಹೇಳಿದಷ್ಟು ಇದರ ಪವರ್ ಹೆಚ್ಚಾಗಿರುತ್ತೆ. ಈ ಮಂತ್ರಗಳನ್ನು 1 ಲಕ್ಷ ಜಪ ಮಾಡಿದರೆ ಅದರ ಫಲ ಹೆಚ್ಚಾಗಿರುತ್ತೆ. ಒಂದೇ ಸತಿ ಹೇಳುವುದಕ್ಕಾಗುವುದಿಲ್ಲ. ಅದಕ್ಕೆ ಪರೀಕ್ಷೆಯ ಮುಂಚಿತವಾಗಿ ಅಂದರೆ ಪಂಚಮಿ ದಿನದಿಂದ ಪ್ರಾರಂಭ ಮಾಡಿ ಸಂಕಲ್ಪ ಮಾಡಿ ಪ್ರಾರಂಭ ಮಾಡಿದರೆ ಇದರ ಫಲಗಳು ಲಭಿಸುತ್ತೆ, ಪರೀಕ್ಷೆಗೂ ಅನುಕೂಲವಾಗುತ್ತೆ. ಒಂದೇ ಕಡೆ ಕುಳಿತು ಹೇಳಿದರೆ ಒಳ್ಳೆಯದು. ಆಗಿಲ್ಲ ಅಂದರೆ ಸಂಜೆ ಓದುವ ಸಮಯದಲ್ಲಿ ಕುಳಿತು 5 ನಿಮಿಷ ಮುಂಚೆ ಹೇಳಿ ಓದುವುದಕ್ಕೆ ಪ್ರಾರಂಭ ಮಾಡಿದರೆ ಒಳ್ಳೆಯದು. ಮಕ್ಕಳಿಗೆ ಏಕಾಗ್ರತೆ ಬರುತ್ತೆ, ಹಾಗೆ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ, ಮಕ್ಕಳಿಗೆ ಪರೀಕ್ಷೆಯನ್ನು ಎದುರಿಸುವ ಶಕ್ತಿ ಹೆಚ್ಚಾಗುತ್ತೆ. ಹಾಗಾಗಿ ನೀವು ವಸಂತ ಪಂಚಮಿಯಿಂದ ಆರಂಭ ಮಾಡಿ ಮಕ್ಕಳಿಗೆ ಮಂತ್ರ ಪ್ರತಿದಿನ ಕೂಡ ಹೇಳಿಸಿ, ಪೆನ್ನು ಬುಕ್ಕುಗಳನ್ನು ಬೇರೆಯವರಿಗೆ ದಾನವನ್ನು ಮಾಡಿ. ಇದರಿಂದ ಸರಸ್ವತಿ ದೇವಿಯ ಆಶೀರ್ವಾದ ಲಭಿಸುತ್ತೆ. ಮಕ್ಕಳು ಓದುವುದು ಕಡಿಮೆ ಆದರೆ, ರಾಹು ದಶ ಶುಕ್ರ ದಶ ನಡೀತಿರುವ ಮಕ್ಕಳಿಗೆ ಓದುವ ಆಸೆ ಇರುವುದಿಲ್ಲ, ಸ್ವಲ್ಪ ಕಡಿಮೆ. ಹಾಗಾಗಿ ಮಂತ್ರ ಹೇಳುವುದರಿಂದ ರಾಹುವನ್ನು ಕಂಟ್ರೋಲ್ ಮಾಡುವ ಶಕ್ತಿ ಇರುವುದು ಸರಸ್ವತಿ ದೇವಿಗೆ. ಹಾಗೆ ಶುಕ್ರನಿಗೂ ಕೂಡ ಸಂಬಂಧಪಟ್ಟ ಸರಸ್ವತಿ ದೇವಿಯನ್ನು ಆರಾಧನೆ ಮಾಡಿದರೆ ಒಳ್ಳೆಯದು. ಹಾಗೆ ದುರ್ಗಾದೇವಿಯನ್ನು ಕೂಡ ಆರಾಧನೆ ಮಾಡಿದರೆ ಒಳ್ಳೆಯದು, ಉತ್ತಮವಾದ ಫಲ ಲಭಿಸುತ್ತೆ. ಕೇತುವಿಗೂ ಕೂಡ ಸಂಬಂಧಪಟ್ಟಂತೆ ಮಹಾಗಣಪತಿಯನ್ನು ಆರಾಧನೆ ಮಾಡುವುದರಿಂದ ನಿಮಗೆ ಫಲಗಳು ಪ್ರಾಪ್ತಿಯಾಗುತ್ತೆ. ದಿನನಿತ್ಯ ಈ ಮಂತ್ರ ಮಕ್ಕಳು ಹೇಳುವುದರಿಂದ ಒಳ್ಳೆಯದು. ಒಂದು ವಾರ ಕಷ್ಟ ಆಗುತ್ತೆ, 2 ವಾರ ಕಷ್ಟ ಆಗುತ್ತೆ, ಆದರೆ ಪ್ರತಿನಿತ್ಯ ಮಕ್ಕಳು ಹೇಳೋದ್ರಿಂದ, ದಿನನಿತ್ಯ ಚಟುವಟಿಕೆಯಲ್ಲಿ ಹೇಳೋದ್ರಿಂದ ಕೂಡ ಪ್ರಾಕ್ಟೀಸ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಮಕ್ಕಳು ಸ್ವಲ್ಪ ಮಟ್ಟಿಗಾದರೂ ಇಂಪ್ರೂವ್ಮೆಂಟ್ ಕಾಣ್ತಾರೆ. ಈ ರೀತಿಯಾಗಿ ಈ ವಸಂತ ಪಂಚಮಿ ಎಂದು ತಪ್ಪದೆ ಆಚರಣೆ ಮಾಡಿ. ಹಾಗೆ ಮಕ್ಕಳು ಜಾತಕ ಇಲ್ಲ, ಮಕ್ಕಳು ಸೋಂಬೇರಿ ಮಾಡ್ತಾರೆ, ಅಥವಾ ಮಕ್ಕಳು ಓದುವುದಕ್ಕೆ ಇಂಟ್ರೆಸ್ಟ್ ಕೊಡ್ತಾ ಇಲ್ಲ, ಹಾಗೆ ಯಾವ ದಶ ಅಂತ ನಿಮಗೆ ಗೊತ್ತಿಲ್ಲ ಅನ್ನೋದಾದರೆ ಈ ಸರಳವಾದ ಮಂತ್ರವನ್ನು ಪ್ರತಿನಿತ್ಯ ಹೇಳೋದ್ರಿಂದ ಮಕ್ಕಳಲ್ಲಿ ಒಳ್ಳೆಯ ಜ್ಞಾನ, ವಿದ್ಯೆ, ಬುದ್ಧಿ ಹೆಚ್ಚಾಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you.